ನಾಲ್ಕನೇ ತರಗತಿಯಲ್ಲಿ ಕಲಿತಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, ವಿಷಯ ಥೀಮ್ ವಸತಿಯಿಂದ ನಾವು ಇದನ್ನು ಬಿಸಾಕುವ ವಸ್ತುಗಳ ಹೆಸರುಗಳನ್ನು ಬರೀಬೇಕು. ಮುರಿದ ಪ್ಲಾಸ್ಟಿಕ್ ನಿಮ್ಮ ಮನೇಲಿ ಇದಕ್ಕಿಂತ ಇನ್ನೂ ಉಳಿದವು ಯಾವ ಇದ್ದರೂ ಕೂಡ ನೀವು ಇದನ್ನು ಹಾಕ್ಬೋದು. ಮರುಬಳಕೆ ಮಾಡುವಂಥ ವಸ್ತುಗಳನ್ನು ಇಲ್ಲಿ ನಾವು ಬರಿಬೇಕಾಗತ್ತೆ. ರಟ್ಟುಗಳು ಇವೆಲ್ಲವನ್ನು ಕೂಡ ನಾವು ಏನು ಮಾಡ್ಬೋದು, ಬರಿಬೋದು. ಮತ್ತು ಇವನ್ನ ನೀಟಾಗಿ ನಾವು ವ್ಯವಸ್ಥಿತವಾಗಿ ಉಳಿ ಅದನ್ನು ಮಣ್ಣು ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿದರೆ ಮತ್ತೆ ಕೊಳೆತು, ಅದು ಮಳೆ ಬಂದಾಗ ಕೊಳೆತು ಮತ್ತೆ ಅದು ಗೊಬ್ಬರ ಆಗುತ್ತೆ. ಇವುಗಳನ್ನು ಬರಿಬೋದು. ನೆಕ್ಸ್ಟ್ ಬಂದರೆ ಗ್ರಾಮೀಣ ಪ್ರದೇಶದಲ್ಲಿ ಉತ್ಪತ್ತಿಯಾಗುವಂಥ ಕಸ, ನಗರ ಪ್ರದೇಶದಲ್ಲಿ ಉತ್ಪತ್ತಿಯಾಗುವಂಥ ಕಸ ಏನು ಅಷ್ಟಕ್ಕೊಂದು ವ್ಯತ್ಯಾಸ ಇರಲ್ಲ, ಸೇಮ್ ಇರ್ತೈತೆ. ಒಂದು ಸ್ವಲ್ಪ ನಾವಿಲ್ಲಿ ನೋಡ್ಬೋದು. ಇದನ್ನು ಹಾಕಬೇಡ್ರಿ, ಆಸ್ಪತ್ರೆಯಲ್ಲಿ ಸಿರಂಜನ್ನು ತೆಗೀರಿ, ಇದನ್ನು ನಗರ ಪ್ರದೇಶಕ್ಕೆ ಹಾಕ್ರಿ. ಇವುಗಳನ್ನು ನೀವು ನೋಡ್ಬೋದು. ನೆಕ್ಸ್ಟ್ ಬಂದರೆ ಕಸದ ಹೆಸರನ್ನು ಬರಿಬೇಕು. ಪುನರ್ಬಳಕೆ ಆಗುವಂಥದ್ದು ಪ್ಲಾಸ್ಟಿಕ್ಕು ಪುನರ್ಬಳಕೆ ಆಗುವಂಥದ್ದು, ಕಾಗದ, ಹಸಿ ತರಕಾರಿ ಕಸ, ಬಳಸಿದ ಪ್ಲಾಸ್ಟಿಕ್ಕು, ಹಳೆಯ ಸೀಡಿಗಳು, ಪೈಪರ್, ಸಿರಂಜು, ಅಲ್ಲ ಇದು ಡೈಪರ್, ಸಾರಿ ಇದು ಡೈಪರ್ ಇದು, ಇವುಗಳನ್ನು ನೀವು ಬರಿಬೋದು. ನೆಕ್ಸ್ಟು ಒಣ ಕಸ, ಮರದ ಎಲೆ, ಬೂದಿ, ಪೇಪರು, ರಟ್ಟು, ಹಸಿ ಕಸ, ತರಕಾರಿಯ ಕಸ, ಹಸಿ ತರಕಾರಿಯ ಕಸ, ಆಮೇಲೆ ಹಸಿ ಮರದ ಎಲೆಗಳನ್ನು ಕೂಡ ಇಲ್ಲಿ ಬರುತ್ತುವಂಥದ್ದು. ಇವುಗಳನ್ನು ನೀವು ಬರಿಬೋದು. ಅವಧಿ ಮುಗಿದ ಔಷಧಿಗಳು, ಎಲೆಕ್ಟ್ರಾನಿಕ್ ಬಿಡಿಭಾಗಗಳು, ಡೈಪರ್, ಬ್ಯಾಂಡೇಜ್ಗಳು ಇವೆಲ್ಲ ವಿಷಕಾರಿ ಕಸ. ರಾಸಾಯನಿಕಗಳು, ಕೀಲೆಣ್ಣೆ, ಲಿಕ್ವಿಡ್ಡು, ಕೀಟನಾಶಕ, ಸೊಳ್ಳೆ ಬತ್ತಿ ಇವೆಲ್ಲ ಮಲಿನ ಅಂದರೆ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ಈ ಪ್ರಶ್ನೆಗೆ ಉತ್ತರವನ್ನು ನೀವು ನೋಡ್ಬೋದು. ನೆಕ್ಸ್ಟ್ ಇಲ್ಲಿರುವಂತೆ ಹಸಿರು ಬಣ್ಣವನ್ನು ಹಾಕಬೇಕು. ನಾನು ಮರುಬಳಕೆ ಆಗುವಂಥವಕ್ಕೆ ಹಸಿರು ಬಣ್ಣವನ್ನು ಹಾಕಿರುವಂಥದ್ದು. ನೆಕ್ಸ್ಟು ಅದೇ ಸೇಮ್ ಮತ್ತು ಡಿಟೋ ಬಂದಿರುವಂಥದ್ದು.
ಥೀಮ್ ನಕ್ಷೆ ರಚನೆ, ಥೀಮ್ ಸಿಕ್ಸಿಗೆ ಬಂದರೆ ನಕ್ಷೆ ರಚನೆ, ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ, ದಕ್ಷಿಣ. ಅಂದರೆ ಇಲ್ಲಿ ನಿಮ್ಮ ಅನುಕೂಲ ಅಂದರೆ ನಿಮ್ಮ ಮನೆಯ ಬಾಗಿಲು ಯಾವ ದಿಕ್ಕಿನಲ್ಲಿದೆ ಅಂದಾಗ ನೀವು ನಿಮ್ಮ ಮನೆ ಯಾವ ದಿಕ್ಕಿನಲ್ಲಿದೆ ಅದನ್ನು ಹಾಕಬೇಕು. ಇಲ್ಲಿ ಸೂರ್ಯನ ಉದಯಿಸುವ ದಿಕ್ಕಿಗೆ ನಾವು ನಿಂತ್ಕೊಂಡು ಮಾಡುವಂಥದ್ದು. ನೆಕ್ಸ್ಟು ನಿಮ್ಮ ಮನೆಗೆ ಯಾವೆಲ್ಲ ಹತ್ರ ಆಗ್ತವೆ, ಶಾಲೆ ಯಾವ ದಿಕ್ಕಿಗೆ ಬರ್ತೈತೆ, ನಿಮ್ಮ ಮನೆ ಮುಂದೆ ಮರ ಐತ್ಯಾ, ನಿಮ್ಮ ಮನೆ ಮುಂದೆ ಏನೇನಿದೆ ಅದನ್ನು ನೀವಿಲ್ಲಿ ಹಾಕುವಂಥದ್ದು. ಅಂದರೆ ನಿಮ್ಮ ಮನೆಯಲ್ಲಿ ನೀವು ನಿಂತ್ಕೊಂಡು ಸುತ್ತಮುತ್ತ ವಸ್ತುಗಳು ಯಾವ್ಯಾವ ಇದ್ದಾವೆ ಅವಕ್ಕೆ ನೀವು ಹಾಕುವಂಥದ್ದು. ಮತ್ತು ನಿಮ್ಮ ಊರುಗಳು, ನಿಮ್ಮ ಮ ನಿಮ್ಮ ಊರಿನಿಂದ ಯಾವ್ಯಾವ ಊರಿಗೆ ಹತ್ತಿರ ಆಗುತ್ತೆ, ಯಾವ್ಯಾವ ಊರಿಗೆ ಈ ಯಾವ್ಯಾವ ಊರುಗಳು ಯಾವ್ಯಾವ ದಿಕ್ಕಿನಲ್ಲಿದ್ದಾವೆ ಅಂತಕ್ಕಂಥದ್ದನ್ನು ಹಾಕುವಂಥದ್ದು. ನೆಕ್ಸ್ಟು ನಿಮ್ಮ ಜಿಲ್ಲೆ, ನಿಮ್ಮ ಯಾವ ಜಿಲ್ಲೆ ಇದೆ ಆ ಜಿಲ್ಲೆಯ ಬಿಟ್ಟು ಉಳಿದಿರುವಂತಹ ಜಿಲ್ಲೆಗಳು ಯಾವ್ಯಾವ ದಿಕ್ಕಿನಲ್ಲಿ ಬರ್ತವೆ ನಿಮ್ಮ ಜಿಲ್ಲೆಗೆ ಅಂತಕ್ಕಂಥದ್ದನ್ನು ಇಲ್ಲಿ ಬರೆಯುವಂಥದ್ದು. ಇಲ್ಲಿ ನಕ್ಷೆ ರಚನೆ, ಇಲ್ಲಿರುವಂತಹ ಚಿಹ್ನೆಗಳನ್ನು ನಾವು ಹಾಕುವಂಥದ್ದು. ನೆಕ್ಸ್ಟ್ ಬಂದರೆ ಎ ಒಂದು ಡಿ, ಒಂದು ಇಲ್ಲಿದೆ, ಡಿ ಇಲ್ಲಿದೆ, ಅದಕ್ಕೆ ಅರ್ಧ ಚಂದ್ರ ಹಾಕಿರುವಂಥದ್ದು. ಅದೇ ರೀತಿ ಉಳಿದಿರೋವನ್ನ ಮಾಡಿರುವಂಥದ್ದು. ನೆಕ್ಸ್ಟು ಇಲ್ಲಿರುವಂತಹ ಚಿತ್ ಇಲ್ಲಿರುವಂತಹ ಅಂದರೆ ಈ ನಕ್ಷೆಯಲ್ಲಿರುವಂತಹ ಚಿತ್ರಗಳನ್ನು, ಸಿಗ್ನಲ್ಗಳನ್ನು ಬಳಸ್ಕೊಂಡು ಇಲ್ಲಿ ಒಂದು ಚಟುವಟಿಕೆಯನ್ನು ಮಾಡಿರುವಂಥದ್ದು. ಇಲ್ಲಿ ನಿಮ್ಮ ಶಾಲೆ ಕಪ್ಪು ಹಲಗೆಗೆ ಯಾವೆಲ್ಲ ಇಲ್ಲಿ ಕುರ್ಚಿ ಟೇಬಲನ್ನು ಹಾಕೋದು, ಇದನ್ನು ನೀವು ಬಾರ್ ಮಾಡುವಂಥದ್ದು. ಇವು ಏನೇನು ಸೂಚಿಸ್ತವೆ ಅಂತ, ಇದು ಶಾಲೆ, ಇದು ಹೆದ್ದಾರಿ, ಇದು ಮನೆ, ಇದು ಆಸ್ಪತ್ರೆ, ಇದು ಬೆಟ್ಟ ಗುಡ್ಡ, ಇದು ಅಂಚೆ ಬಾಕ್ಸು, ಇದು ನದಿ ಅಥವಾ ಕೆರೆ ಹರಿತಿರುವಂತಹ ಜಾಗ, ಇದು ಬಾವಿ, ಇದು ಮರ, ಇದು ಉದ್ಯಾನವನ. ನೆಕ್ಸ್ಟ್ ಬಂದರೆ ನಿಮ್ಮ ಗ್ರಾಮವನ್ನು ಇಲ್ಲಿ ನೋಡ್ತಿರ್ಬೋದು. ದೇವಸ್ಥಾನ ಎಲ್ಲಿದೆ, ಮನೆಗಳು ಯಾವ ರೀತಿ ಇದ್ದಾವೆ, ಶಾಲೆ ಎಲ್ಲಿದೆ, ಇಲ್ಲಿ ಶಾಲೆ ಇದೆ, ಇಲ್ಲೆಲ್ಲ ಹೊಲಗಳು ಬರಿರುವಂಥದ್ದು, ಇವನ್ನೆಲ್ಲ ನಿಮ್ಮ ಊರಿನ ನಕ್ಷೆನ ನೀವಿಲ್ಲಿ ರಚಿಸುವಂಥದ್ದು.
ಇದು ಥೀಮ್ ಸೆವೆನ್, ಸ್ವಚ್ಛತೆ ಮತ್ತು ಸುರಕ್ಷತೆ. ಇಲ್ಲಿ ನೀವು ಯೋಗಾಸನ ಆದಮೇಲೆ ಸ್ನಾನವನ್ನು ಈ ಜಾಗಕ್ಕೆ ಬರ್ಕೊಳ್ರಿ. ಅಂದರೆ ನಾಲ್ಕನೇದು ಮೂರಕ್ಕೆ ಹೋಗ್ಬೇಕು, ಮೂರನೇ ಸ್ಥಾನದಾಗಿರೋದು ನಾಲ್ಕಕ್ಕೆ ಬರಂಗೆ ಬರ್ಕೊಳ್ರಿ. ಸ್ನಾನ ಯೋಗಾಸನ ಆದಮೇಲೆ ನಾವು ಸ್ನಾನ ಮಾಡಿದರೆ ಚೆನ್ನಾಗಿ. ಉಳಿದಿದ್ದೆಲ್ಲ ಕರೆಕ್ಟ್ ಇದ್ದಾವೆ. ಇಲ್ಲಿ ಇರುವಂತಹ ಚಟುವಟಿಕೆಗಳಿಗೆ ಯಾವ ಆರೋಗ್ಯಕರ ಅಭ್ಯಾಸಗಳು, ಯಾವ ಆರೋಗ್ಯವಲ್ಲದ ಅಭ್ಯಾಸಗಳು, ಹಲ್ಲನ್ನು ಉಜ್ಜಿರ್ಬೋದಂಥದ್ದು, ಸ್ನಾನ ಮಾಡದಿರ್ಬೋದು, ಉಗುರು ಕಚ್ಚುವಿಕೆ, ಇವೆಲ್ಲ ಆರೋಗ್ಯಕರವಲ್ಲದ ಅಭ್ಯಾಸಗಳು. ಇವು ಆರೋಗ್ಯಕರ ಅಭ್ಯಾಸಗಳು. ಇವು ಆಗಾಗ್ಗೆ ನೀರು ಕುಡಿಯುವುದು, ಇವೆಲ್ಲವೂ ಕೂಡ ಆರೋಗ್ಯಕರ ಮತ್ತು ಆರೋಗ್ಯವಲ್ಲದ ಅಭ್ಯಾಸಗಳನ್ನು ಇಲ್ಲಿ ಪಟ್ಟಿ ಮಾಡಿರುವಂಥದ್ದು. ಇದನ್ನು ಬಿಟ್ಟು ನೀವು ಇನ್ನೂ ಕ್ರಿಯೇಟಿವಿಟಿ ಇದ್ದರೆ ನೀವು ಸ್ವಂತಕ್ಕೆ ಬರಿಬೋದು, ಇವನ್ನೇ ಬರಿಬೇಕು ಅಂತೇನಿಲ್ಲ, ಇದು ಒಂದು ಮಾದರಿ ಅಷ್ಟೇ. ಇಲ್ಲಿ ಬಂದರೆ ಹೊರ ಅಂಗಾಂಗಗಳು ಇವೇನಿದಾವೆ, ಇವುಗಳನ್ನು ನಾವು ಯಾವ ರೀತಿ ಸ್ವಚ್ಛವಾಗಿ ಇಟ್ಟುಕೊಳ್ಳದಿದ್ದರೆ ಏನಾಗುತ್ತೆ ಅಂತ. ಇವುಗಳನ್ನು ನಾವು ಯಾವಾಗಲೂ ಸ್ವಚ್ಛವಾಗಿ ಇಟ್ಕೋಬೇಕು. ಆದರೆ ಇಟ್ಕೊಂಡಂಗಿದ್ರೆ ನಮಗೇನೇನೆಲ್ಲ ಸಮಸ್ಯೆ ಆಗ್ತವೆ ಅನ್ನೋದನ್ನು ಇಲ್ಲಿ ನೋಡ್ಬೋದು. ಜ್ಞಾನೇಂದ್ರಿಯಗಳು ಕಣ್ಣು, ಕಿವಿ, ನಾಲಿಗೆ, ಮೂಗು, ಚರ್ಮ, ಇವು ಕೆಲಸ ಕಾರ್ಯ ಏನು ಮಾಡ್ತವೆ, ಸ್ವಚ್ಛತೆ ಹೇಗೆ ಅಂತಕ್ಕಂಥದ್ದನ್ನು ಇಲ್ಲಿ ಬರೆದಿರುವಂಥದ್ದು. ಆಶಳು ಹಲ್ಲು ಹುಳಕ್ಕೆ ಕಾರಣ ಏನು ಅಂತ, ಅವಳು ಪ್ರತಿದಿನ ಹಲ್ಲು ತಿಕ್ತೇ ಇರೋದು, ಚಾಕ್ಲೇಟನ್ನು ಹೆಚ್ಚಿಗೆ ತಿನ್ನೋದು. ನೆಕ್ಸ್ಟು ಸಲೀಮನ ಕೈಕಾಲ ಮೇಲೆ ಸಣ್ಣ ಗುಳ್ಳೆಗಳು ಯಾಕಾಗ್ತವೆ ಅಂದರೆ ಅವನು ಶುದ್ಧ ನೀರಿನಲ್ಲಿ ಅವನು ಕೈ ಕಾಲುಗಳನ್ನು ತೊಳೆದೇ ಇರುವಂಥದ್ದು ಅದಕ್ಕೆ. ಒಟ್ಟು ಕೂದಲು, ರಮ್ಯಳವು ಒಟ್ಟು ಬೆಳೆದೈತೆ ತಲೆಯಲ್ಲಿ, ಯಾಕೆಂದರೆ ಅವಳು ಸ್ನಾನ ಮಾಡದೇ ಇರೋದು, ತಲೆ ಬಾಚದೇ ಇರೋದು, ತಲೆಗೆ ಎಣ್ಣೆಯನ್ನು ಹಚ್ಚದೇ ಇರೋದು, ಇವೆಲ್ಲವೂ ಕೂಡ ಕಾರಣ ಆಗ್ತವೆ. ತಲೆ ಸ್ನಾನ ಮಾಡದೇ ಇರೋದು, ಇವೆಲ್ಲವೂ ಕೂಡ ಕಾರಣ ಆಗ್ತವೆ. ರಮೇಶನ ಬಾಯಿ ಕೆಟ್ಟ ವಾಸನೆ ಯಾಕೆ ಬರ್ತೈತೆ ಅಂದರೆ ಹಲ್ಲನ್ನು ಉಜ್ಜದೇ ಇರೋದು, ನಾಲಿಗೆಯನ್ನು ತಿಕ್ಕದೇ ಇರೋದು ಸರಿಯಾಗಿ, ಅದಕ್ಕೆ ಕೆಟ್ಟ ವಾಸನೆ ಬರ್ತೈತೆ. ರಿಚರ್ಡ್ ಯಾವಾಗಲೂ ಕಣ್ಣುಗಳನ್ನು ಉಜ್ತಾನೆ, ಯಾಕೆಂದರೆ ಅವನು ಯಾವಾಗಲೂ ಅತಿಯಾಗಿ ಮೊಬೈಲ್ ಫೋನ್ ನೋಡೋದ್ರಿಂದ ಅವನ ಕಣ್ಣನ್ನು ಉಜ್ ಉಜ್ತಾನೆ. ಊಟ ಮಾಡುವ ಮುಂಚೆ ಕೈ ಮತ್ತು ಕಾಲು ಕೈ ಮತ್ತು ಬೆರಳುಗಳಿನಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನು ತೆಗೆಯಲು ಊಟವಾದ ನಂತರ ಊಟದ ವಸ್ತು ಇರುವಂತಹದ್ರಿಂದ ಕೈಗಳನ್ನು ಸೋಪಿನಿಂದ ನಾವೇನು ಮಾಡಬೇಕು, ನೀಟಾಗಿ ಸ್ವಚ್ಛ ಮಾಡಿಸ್ ಸ್ವಚ್ಛ ಮಾಡಿಕೊಳ್ಬೇಕು.
ನೆಕ್ಸ್ಟ್, ಶೌಚಾಲಯವನ್ನು ಬಳಸಿದ ನಂತರ ಸಾಬೂನು ಬಳಸಿ ಕೈಗಳನ್ನು ತೊಳೆಯುವುದರಿಂದ ಜಂತುಹುಳು ನಾಶ, ಬ್ಯಾಕ್ಟೀರಿಯಾಗಳ ನಾಶದಿಂದ ರೋಗದಿಂದ ನಾವೇನು ಮಾಡ್ಬೋದು, ದೂರ ಇರ್ಬೋದು. ನೆಕ್ಸ್ಟ್, ನಾವು ಕೋವಿಡ್ ಹತ್ತೊಂಬತ್ತರಲ್ಲಿ ಏನು ಮಾಡಿದ್ವಿ? ಕೈ ತೊಳೆಯೋದು, ಪದೇ ಪದೇ ಕೈ ತೊಳೆಯುವುದು, ಮಾಸ್ಕ್ ಹಾಕಿಕೊಂಡು ಹೊರಗೆ ಹೋಗುವುದು, ಜನಸಂಪರ್ಕದಿಂದ ದೂರ ಇರುವುದು, ಮತ್ತು ಸ್ಯಾನಿಟೈಸರನ್ನು ಆಗಾಗ್ಗೆ ಹಾಕು ಹಾಕು ಹಾಕಿಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ಇನ್ನೂ ಇತರೆಯನ್ನು ಬರೀಬೋದು ನೀವು. ಇವನ್ನುಗಳನ್ನು ಅದಲು ಬದಲಿದ್ದಾವೆ, ಇವನ್ನ ಒಂದು ನೀಟಿ ಬರೆಯುವಂಥದ್ದು. ಇಲ್ಲಿಗೆ ಒಂದನೇದು ಬರಿಬೇಕು, ಇಲ್ಲಿ ಮೂರನೇದು, ಇಲ್ಲಿಗೆ ಆರನೇದು, ಇಲ್ಲಿ ಏಳನೇದು, ಇಲ್ಲಿಗೆ ಎರಡನೇದು, ಇಲ್ಲಿಗೆ ಐದನೇದು, ಇಲ್ಲಿ ನಾಲ್ಕನೇದನ್ನು ಬರೆದ್ರೆ ನೀವು ಹಾರ್ಡ್ ವೈಸ್ ಬರ್ತೈತೆ. ಇಲ್ಲಿ ನೀವು ಅಂಟಿಸ್ಬೇಕು, ಚಾರ್ಟ್ ಮಾಡಿ ಶಾಲೆಗೆ ಕೊಡಬೇಕು ಇದನ್ನು. ಬ್ರಷ್ಷು, ಶಾಂಪು, ಸೋಪು, ಆಮೇಲೆ ನೀವು ಬಳಸುವಂಥ ಪ್ರತಿದಿನ ಬಳಸುವಂಥದ್ದು ಏನು ಬಳಸ್ತೀರೋ ಅವುಗಳನ್ನೆಲ್ಲವನ್ನು ನೀವೇನು ಮಾಡಬೇಕು, ಇಲ್ಲಿ ಸೋಪು ಈ ಥರ ಚಾರ್ಟನ್ನು ನೀವು ರೆಡಿ ಮಾಡಿ ಶಾಲೆಗೆ ಏನು ಮಾಡಬೇಕು, ಕೊಡಬೇಕು. ವಸ್ತು ಪ್ರದರ್ಶನಕ್ಕೆ ನೀವು ರೆಡಿ ಮಾಡಿ ಕೊಡ್ಬೇಕಂತ ದಿನ ಬಳಸುವಂಥ ವಸ್ತುಗಳು. ನೆಕ್ಸ್ಟು ಥೀಮ್ ಸೆವೆನ್, ಸ್ವಚ್ಛತೆ ಮತ್ತು ಸುರಕ್ಷತೆ. ರೆಡ್ ಲೈಟು ವಾಹನ ನಿಲ್ಲಿಸುವುದು, ಯೆಲ್ಲೋ ಕಲರು ಹೊರಡಲು ಸಿದ್ಧರಾಗುವುದು, ಇದು ಹೊರಡುವುದು. ಇಲ್ಲಿ ಸಿದ್ಧರಾಗುವುದು, ಸಿದ್ಧರಾಗುವುದು ಅಂತ ಬರ್ಕೊಡ್ರಿ. ಇಲ್ಲಿ ಸಿ ರಿ ಆದಂಗೆ ಆಯ್ತು. ನೆಕ್ಸ್ಟ್ ಇಲ್ಲಿ ನೀವು ಇವು ರಸ್ತೆ ಬದಿಯಲ್ಲಿ ಹಾಕುವಂಥ ಸಂಕೇತ, ಅದಕ್ಕೆ ಏನು ಸೂಚನೆ ಅಂತಕ್ಕಂಥದ್ದು. ಇದು ವೆರಿ ಇಂಪಾರ್ಟೆಂಟ್, ನೀವು ನೀಟಾಗಿ ಇದನ್ನು ಓದ್ಕೋಬೇಕು ಒಂದ್ಸತಿ.
ಥೀಮ್ ಎಂಟು ಸಾರಿಗೆ ಮತ್ತು ಸಂಪರ್ಕ. ನೀವು ಅಂಚೆ ಕಚೇರಿಗೆ ಹೋಗಿ ಏನೆಲ್ಲ ಮಾಹಿತಿ ಕೇಳ್ತೀರಾ ಅಂತ, ಆಧಾರ್ ಕಾರ್ಡನ್ನು ತಿದ್ದುಪಡಿ ಅಂತ ಕೇಳುವಂಥದ್ದು, ಬ್ಯಾಂಕ್ ಖಾತೆ ಬಗ್ಗೆ ತೆರೆಯೋದ್ರ ಬಗ್ಗೆ ಕೇಳುವಂಥದ್ದು, ಸುಕನ್ಯಾ ಯೋಜನೆ ಬಗ್ಗೆ, ಮತ್ತು ಇತರ ಇತ್ತೀಚಿನ ಸ್ಕೀಮ್ಗಳು ಯಾವಿದ್ದಾವೆ, ಹೆಣ್ಮಕ್ಳಿಗಾಗಿ ಯಾವ ಸ್ಕೀಮ್ ಇದ್ದಾವೆ, ಪೋಸ್ಟ್ ಆಫೀಸ್ ನೀವು ಯಾವ ರೀತಿ ನಿರ್ವಹಿಸ್ತೀರಾ, ಇವನ್ನೆಲ್ಲರೂ ಹೆಚ್ಚಿಗೆ ನೀವು ಸಾಕಷ್ಟು ಮಾಹಿತಿಯನ್ನು ಪೋಸ್ಟ್ ಆಫೀಸ್ನಲ್ಲಿ ನೀವೇನು ಮಾಡ್ಬೋದು ನೋಡಿ. ನಿನ್ನ ತರಗತಿ ಅಂಚೆ ಕಚೇರಿ ಎಂದು ಶಿಕ್ಷಕನು ಅಂಚೆ ಕಚೇರಿಯ ಅಧಿಕಾರಿ ಎಂದು ಭಾವಿಸಿದರೆ ನೀನು ಯಾವ ಯಾವ ಮಾಹಿತಿಯನ್ನು ತಿಳಿಯಲು ಬಯಸುವೆ ಅಂತಕ್ಕಂಥದ್ದನ್ನು ನೀವು ಸಾಕಷ್ಟು ಇಲ್ಲಿ ಕ್ವಶನನ್ನು ಕೇಳ್ಬೋದು. ನೀವು ಇಲ್ಲಿ ಫಸ್ಟ್ ಮೊಬೈಲ್ ತಗೊಂತೀವಿ, ಆಮೇಲೆ ಯಾವುದು ಆ್ಯಪ್ ಬೇಕೋ ಅದನ್ನ ಆ್ಯಪ್ ತಗೊಂತೀವಿ, ಆಮೇಲೆ ಮೆಸೇಜ್ ಕಳ್ಸೋಕ್ಕೆ ಪ್ಲಸ್ ಮಾರ್ಕನ್ನು ಒತ್ಕೊಂತೀವಿ, ಆಮೇಲೆ ಅದನ್ನ ಸಿದ್ಧತೆ ಮಾಡ್ಕೊತೀವಿ, ಆಮೇಲೆ ಟೈಪ್ ಹೊಡಿತೀವಿ, ಆಮೇಲೆ ಸೆಂಡ್ ಮಾಡ್ತೀವಿ. ಇಲ್ಲಿ ಹಿಂದಿನ ಕಾಲದಲ್ಲಿದ್ದಂತಹ ಸಂಪರ್ಕ ಸಾಧನಗಳು ಯಾವುವು, ಇವತ್ತು ಇರುವಂಥ ಸಂಪರ್ಕ ಮಾಧ್ಯಮಗಳು ಯಾವುವು? ರೇಡಿಯೋ, ಟಿ ವಿ, ದಿನಪತ್ರಿಕೆ, ವ್ಯಾಟ್ಸಪ್ಪು, ಫೇಸ್ಬುಕ್ಕು. ನಮ್ಮ ಇತರ ಅವಶ್ಯಕತೆಗಳು ಏನಿದಾವೆ? ಮೊದಲು ಬಳಸ್ತಿದ್ದಂಥ ವಸ್ತುಗಳು ಮಣ್ಣಿನ ಮಡಿಕೆ ಬಳಸ್ತಿದ್ವಿ, ಮಣ್ಣಿನ ಒಲೆ ಬಳಸ್ತಿದ್ವಿ, ನೇಗಿಲು, ಪತ್ರ, ಬೀದಿ ನಾಟಕಗಳನ್ನ, ಗುಡಿಸಲು ಮನೆ ಇದ್ವು. ಇತ್ತೀಚೆಗೆಲ್ಲ ಏನೆಲ್ಲ ಬದಲಾವಣೆಗಳು ಆಗಿವೆ ಅಂತಕ್ಕಂಥದ್ದು. ಕೃಷಿ ಉಪಕರಣಗಳು ನೇಗಿಲು, ಕೈ ಕುಡುಗೋಲು ಇತ್ತು, ಕುಂಟೆ ಇತ್ತು, ಕೂರ್ಗೆ ಇತ್ತು, ಕೈ ಪಂಪು, ಔಷಧಿ ಕ್ಯಾನ್ ಇತ್ತು. ಈಗ ವಿದ್ಯುತ್ ಔಷಧಿ ಕ್ಯಾನ್ ಬಂದಿದೆ. ಬಿತ್ತನೆ ಮಾಡೋಕ್ಕೆ ಟ್ಯಾಕ್ಟರ್, ಬಿತ್ತನೆ ಮಾಡಲಿಕ್ಕೆ ಟ್ರ್ಯಾಕ್ಟರ್ಗಳು ಬಂದಿದ್ದಾವೆ. ಕೂರಿಗೆ ಬದಲು ಟ್ಯಾಕ್ಟರ್ಗೆ ಮಾಡ್ತಾರೆ. ಡ್ರೋನ್ಗಳು ಬಂದವೆ. ಇಲ್ಲಿ ವಿಮಾನ ಕಂಡುಹಿಡಿದವರು ರೈಟ್ ಸೋದರರು, ಟಿ ವಿ ಕಂಡಿರೋನು ಜಾನ್ ಬಯಾರ್ಡು, ದೂರವಾಣಿ ಕಂಡಿರೋನು ಗ್ರಾಮ್ ಬೆಲ್ಲು, ರೇಡಿಯೋ ಕಂಡಿರೋನು ಮಾರ್ಕೋನಿ.
ಇಲ್ಲಿ ಮಾದರಿ ಕೊಟ್ಟಿದ್ದಾರೆ, ಮಾದರಿ ಅಂತ ನಾವೇನು ಮಾಡಬೇಕು, ರಚನೆ ಮಾಡಬೇಕು. ಮಿಕ್ಸಿ ಕೊಟ್ಟರೆ, ಜೀಪ್ ಕೊಟ್ಟರೆ, ನೀರೆತ್ತುವ ಪಂಪ್ ಬಗ್ಗೆ ಕೊಟ್ಟಾರೆ, ತಾರಸಿನ ಮನೆ, ವಿಮಾನ, ಸೋಲರು, ಪ್ಲಾಸ್ಟಿಕ್ಕು. ಹಿಂದಿನ ಕಾಲದಲ್ಲಿ ಬಳಸ್ತಿದ್ದಂಥದ್ದು ಹೊಸ ಸೇರ್ಪಡೆಗಳು ಯಾವ್ಯಾವ ಆಗಿವೆ ಅಂತ. ಲಾಸ್ಟು ನಮ್ಮ ಭೂಮಿ, ಥೀಮ್ ಟೆನ್. ಈ ಕಥೆಯನ್ನು ಓದ್ಕೋಬೇಕು, ಭಾಳ ಚೆನ್ನಾಗಿದೆ. ಇದನ್ನು ನೀವು ಒಂದ್ಸತಿ ಓದ್ಕೊಂಡು ಇಲ್ಲಿ ಉತ್ತರ ಬರೆಯುವಂಥದ್ದು. ಬರುವಂತಹ ಈ ಸಂಭಾಷಣೆ ಬರುವಂಥದ್ದು ಭೂಮಿ, ಗ್ರಹಗಳು ಬುಧ, ಶುಕ್ರ, ಗುರು, ಮಂಗಳ ಗ್ರಹ, ನೆಪ್ಚೂನು, ಯುರೇನಸ್ಸು, ಶನಿ. ಭೂಮಿ ಮಾತ್ರ ಹೊಂದಿರುವಂತಹ ಅಂಶಗಳು ಯಾವ್ಯಾವು ಅಂದರೆ ನೀರು ಇದೆ, ಗಾಳಿ ಇದೆ, ಬೆಳಕು ಇದೆ, ಆರೋಗ್ಯಕರವಾದ ಉಷ್ಣ ಇದೆ, ಸಸ್ಯಗಳಿದ್ದಾವೆ, ಪ್ರಾಣಿಗಳಿದ್ದಾವೆ, ಈ ಥರ ಇನ್ನೂ ಅಂಶಗಳನ್ನು ಹೊಂದಿದೆ. ಇದು ಅಂತರಿಕ್ಷ ಯಾತ್ರಿಗಳ ಬಗ್ಗೆ ಶಿಕ್ಷಕರಿಂದ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸುವಂತ ನಾನು ಸುಮ್ಮನೆ ಬರೆದ್ದೀನಿ. ಇಲ್ಲಿ ಸಸ್ಯ ಮತ್ತು ಪ್ರಾಣಿಗಳು ಇಲ್ಲದಿದ್ದರೆ ನಾವು ಜೀವಿ ಜೀವಿಗಳು ಬದುಕಲಿಕ್ಕೆ ಸಾಧ್ಯವಾಗಲ್ಲ ಅಂತಂದರೆ ಅವು ನಮಗೆ ಬೇಕು. ಸಸ್ಯಗಳು ಆಹಾರವನ್ನು ಕೊಡ್ತವೆ, ಪ್ರಾಣಿಗಳಿದ್ದರೆ ಅವು ಅವಿದ್ದರೆ ನಾವು ಬದುಕಕ್ಕೆ ಸಾಧ್ಯ, ಇಲ್ಲದಿದ್ದರೆ ನಮ್ಮ ಕೈಲೂ ಬದುಕಕ್ಕೆ ಆಗಲ್ಲ. ನೀರು, ಗಾಳಿ, ಬೆಳಕು, ಆಮೇಲೆ ಅಗ್ನಿ, ಬೆಂಕಿ ಅಂತ ಬೆಂಕಿ ಎಲ್ಲದೂ ಭಾಳಷ್ಟು ಅವಶ್ಯಕತೆ ಇದ್ದಾವೆ. ಇಷ್ಟನ್ನು ಬರೆದೀನಿ ನಾನು. ಮಾನವ ಹಾಗೂ ಇತರ ಜೀವಿಗಳಿಗೆ, ಮಾನವನಿಗೆ ಜೊತೆಗೆ ಇತರ ಜೀವಿಗಳಿಗೆ ನೀರು ಏಕೆ ಬೇಕು? ನೀರು ಕುಡಿಯಲು ಬೇಕು, ಸ್ನಾನ ಮಾಡಲು ಬೇಕು, ಬಿಸಿಲಿನ ಶಾಖದಿಂದ ನೀರಿನಲ್ಲಿ ಮುಳುಗಲು ಪ್ರಾಣಿಗಳಿಗೆ ಬೇಕು, ಪ್ರತಿಯೊಂದಕ್ಕೂ ನೀರು ಬೇಕೇ ಬೇಕು.
ಮತ್ತು ಥೀಮ್ ಥೀಮ್ ನಮ್ಮ ಭೂಮಿ ಅಂದರೆ ನಿನ್ನ ಊರು, ಸುತ್ತಮುತ್ತಲಿನ ಊರಿನ ಪ್ರಮುಖ ಸ್ಥಳಗಳು, ನಿನ್ನ ಊರಿಗೆ ಹತ್ರ ಆಗೋಂಥ ಪ್ರಮುಖ ಸ್ಥಳಗಳನ್ನು ನೀನು ಏನು ಮಾಡಬೇಕು, ಇಲ್ಲಿ ಬರಿಬೇಕು. ಆಮೇಲೆ ನಿನ್ನ ಜಿಲ್ಲೆ, ನಿನ್ನ ಜಿಲ್ಲೆಗೆ ಸಂಬಂಧಪಟ್ಟಂತಹ ಪ್ರೇಕ್ಷಣೀಯ ಸ್ಥಳಗಳು ಅಥವಾ ಪ್ರಸಿದ್ಧ ಸ್ಥಳಗಳನ್ನು ಬರಿಬೇಕು. ಆಮೇಲೆ ಇಲ್ಲಿ ಆ ಸ್ಥಳದ ಬಗ್ಗೆ ಬರೆದು ಸ್ಥಳದ ಮಾಹಿತಿಯನ್ನು ಇಲ್ಲಿ ನೀನು ಏನು ಮಾಡಬೇಕು, ಬರಿಬೇಕು. ಇದು ಮೈಸೂರು ಅರಮನೆ, ಇದು ಅಮೃತ್ ಮಹಲ್ಲು, ಜೋಗ್ ಫಾಲ್ಸ್ ಶಿವಮೊಗ್ಗ, ಕಲ್ಲಿನ ರಥ ಹಂಪೆ, ಇದು ಶ್ರವಣಬೆಳಗೊಳ ಗೊಮ್ಮಟೇಶ್ವರ, ಇದು ಗೋಳಗುಮ್ಮಟ ಬಿಜಾಪುರ. ಇಲ್ಲಿ ಐತಿಕ ಐತಿಹಾಸಿಕ ಸ್ಥಳಗಳು ಅಂತಂದರೆ ಅಕ್ಬರು ರಾಜವಂಶದಿಂದ ನಿರ್ಮಾಣವಾಗಿರುವಂತಹ ಸ್ಥಳಗಳು, ಇತ್ತೀಚೆಗೂ ನಿರ್ಮಾಣ ಆಗಿರುವಂಥ ಸ್ಥಳಗಳಾಗಿರ್ಬೋದು. ಒಟ್ಟು ಐತಿಹಾಸಿಕ ಇರ್ಬೇಕು. ಹಂಪೆ, ಬಿಜಾಪುರ, ಮೈಸೂರು, ಬೇಲೂರು, ಹಳೆಬೀಡು, ಇನ್ನೂ ನೀನು ಸಾಕಷ್ಟನ್ನು ಬರಿಬೋದು. ನೈಸರ್ಗಿಕ ಧಾಮಗಳು ಅಂದರೆ ರಂಗನತಿಟ್ಟು, ಗುಡೆಕೋಟೆ, ಜೋಗ್ ಫಾಲ್ಸ್, ನಾಗರಹೊಳೆ, ಗುಂಡವಿ ಪಕ್ಷಿಧಾಮ, ಇವು ಇನ್ನೂ ಸಾಕಷ್ಟನ್ನು ನೀನು ಬರಿಬೋದು ಇಲ್ಲಿ. ಇದು ಏನನ್ನು ಸೂಚಿಸುತ್ತೆ ಚಿತ್ರ ಅಂತಕ್ಕಂಥದ್ದು. ಐತಿಹಾಸಿಕ ಸ್ಥಳಗಳನ್ನು ಮತ್ತು ನಿಸರ್ಗಧಾಮಗಳನ್ನು ನಾವು ಏಕೆ ರಕ್ಷಣೆಯನ್ನು ಮಾಡಬೇಕು ಅಂತಂತಂದರೆ, ನಾವು ಅವನ್ನ ಮುಟ್ಟೋದಾಗಲಿ, ತಿರ್ಚೋದಾಗಲಿ, ಕಲ್ಲು ತಂದು ಒಡೆಯೋದೇ ಆಗಲಿ, ಏನೋ ಒಂದು ಅವನ್ನು ಮಾಡೋಕ್ಕೆ ಹೋಗಬಾರ್ದು. ನಿಸರ್ಗಧಾಮಗಳಲ್ಲಿ ಪ್ಲಾಸ್ಟಿಕ್ಗಳನ್ನು ಕಡಿಮೆ ಬಳಸಬೇಕು. ಆಮೇಲೆ ಯಾವುದೇ ಕೀಟನಾಶಕ ವಸ್ತುಗಳನ್ನು ಅತಿ ಹೆಚ್ಚು ಬಳಕೆ ಮಾಡಬಾರ್ದು. ಇನ್ನೂ ಸಾಕಷ್ಟನ್ನು ಬರಿಬೋದು. Thank you for watching video.